ನಮಸ್ಕಾರ. C L F cut ಆಫ್ನಲ್ಲಿ ನಾವು ಎಕ್ಸ್ಪೆಂಡಿಚರನ್ನು ಅಥವಾ ಖರ್ಚನ್ನು ಎಂಟ್ರಿ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಮ್ಮ ಒಕ್ಕೂಟದಲ್ಲಿ ಏನೇನು ಖರ್ಚುಗಳಾಗಿವೆಯೋ ಅವುಗಳನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಮೊದಲನೇದಾಗಿ ಎ ಜಿ ಎಮ್ ಅಥವಾ ಮತ್ತು ಅದರ ಮೀಟಿಂಗ್ ಎಕ್ಸ್ಪೆನ್ಸಸ್ ಅನ್ನು ಇಲ್ಲಿ ಎಂಟ್ರಿ ಮಾಡಬೇಕು. Admi admin, audit charge, bad debts, bank charges, book keeper payment, cadre payment, communication expenses, dividend payment, ಹೀಗೆ ಇಲ್ಲಿ ಏನೇನು ಖರ್ಚುಗಳಿವೆಯೋ ಅವುಗಳನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ಆಪ್ಷನ್ಗಳನ್ನು ನೀಡಲಾಗಿದೆ. ಎಕ್ಸ್ಪೆಂಡಿಚರ್ ಫಾರ್ ಸ್ಪೆಸಿಫಿಕ್ ಪರ್ಪಸ್, ಒಂದು ನಿರ್ದಿಷ್ಟವಾದ ಉದ್ದೇಶಕ್ಕಾಗಿ ಏನಾದರೂ ಖರ್ಚುಗಳಾಗಿದ್ದರೆ ಅವುಗಳನ್ನು ಇಲ್ಲಿ ಎಂಟ್ರಿ ಮಾಡಲು ಆಪ್ಷನ್ ನೀಡಲಾಗಿದೆ. ಇಲ್ಲಿ fees, donation, interest paid on deposits, interest paid on loans, interest paid to others, interest paid on savings to C B Os, office bearers, honorarium, other sundry expenses. ಇಲ್ಲಿ purchase, inventory, rent, taxes and travel expenses, ಹೀಗೆ ಒಕ್ಕೂಟದ ಖರ್ಚುಗಳ ಎಲ್ಲ ಆಪ್ಷನ್ಗಳನ್ನು ನೀಡಲಾಗಿದೆ. ಇವುಗಳನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಉದಾಹರಣೆಗೆ ಇಲ್ಲಿ ಆಡಿಟ್ ಚಾರ್ಜಸ್, ಅದರ ಮೇಲೆ ಕ್ಲಿಕ್ ಮಾಡೋಣ. ಎಂಟ್ರಿ ಮಾಡುವ ರೀತಿ ಸೇಮ್ ಆಗಿದೆ. ಇಲ್ಲಿ ಅಮೌಂಟ್ನಲ್ಲಿ ನಾವು ಹಣವನ್ನೇ ಎಂಟ್ರಿ ಮಾಡಬೇಕು. ಟೈಪ್ ಮಾಡಿ, ಅಮೌಂಟನ್ನು ಟೈಪ್ ಮಾಡಿ, ನಂತರ ಅಲ್ಲಿ ಪಕ್ಕದಲ್ಲಿರುವ ಗ್ರೀನ್ ಟಿಕ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡಿದಾಗ ನಮ್ಮ ಡೇಟ್ ಸೇವ್ ಆಗಿದೆ. ಈಗ ಅಲ್ಲಿ ಸಮ್ಮರಿಯಲ್ಲಿ ಕೂಡ ನಾವು ಅದನ್ನು ಕಾಣಬಹುದು. ಬ್ಯಾಕ್ ಹೋಗಿ ಈಗ ಎಕ್ಸ್ಪೆಂಡಿಚರ್ ಫಾರ್ ಸ್ಪೆಸಿಫಿಕ್ ಪರ್ಪಸ್ನಲ್ಲಿ ನೋಡೋಣ. ಇಲ್ಲಿ infrastructure fund for P G, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ ನಮಗೆ ಏನು ಅಮೌಂಟ್ ಬಂದಿದೆಯೋ ಅದನ್ನು ಇಲ್ಲಿ ಖರ್ಚಲ್ಲಿ ನಾವು ಖರ್ಚು ಮಾಡಿದರೆ ಅದನ್ನು ನಾವಿಲ್ಲಿ ಖರ್ಚಲ್ಲಿ ತೋರಿಸಬೇಕು. ಖರ್ಚಲ್ಲಿ ಎಂಟ್ರಿ ಮಾಡಿ ಡಾಟಾ ಸೇವ್ ಮಾಡೋಣ. ಹೀಗೆ ಒಕ್ಕೂಟದಿಂದ ಕ್ಯಾಡರ್ ಪೇಮೆಂಟ್ ಆಗಿರುತ್ತೆ, ಸಭೆಗಳಿಗಾಗಿ ಖರ್ಚಾಗಿರುತ್ತೆ, ಆಡಿಟ್ ಚಾರ್ಜ್ ಆಗಿರುತ್ತೆ, ಹೀಗೆ ಏನೇನು ಖರ್ಚುಗಳಿವೆಯೋ ಅವೆಲ್ಲವುಗಳನ್ನು ಇಲ್ಲಿ ಎಂಟ್ರಿ ಮಾಡಿ ಡಾಟಾ ಸೇವ್ ಮಾಡಬೇಕು. ಧನ್ಯವಾದಗಳು.